ನಮಸ್ಕಾರ ವೀಕ್ಷಕರೇ. ವೃತ್ತಿಯಿಂದ ಪ್ರಾಧ್ಯಾಪಕರಾಗಿದ್ದು ಪ್ರವೃತ್ತಿಯಿಂದ ಸಿನಿಮಾ ರಂಗದ ಒಬ್ಬ ದಿಗ್ಗಜರ ಬಗ್ಗೆ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವಂಥ ಒಬ್ಬ ಮಹನೀಯರನ್ನು ಇವತ್ತು ನಮ್ಮ ಚಾನಲ್ನಲ್ಲಿ ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಕನ್ನಡ ಚಿತ್ರರಂಗ ಶೈಶವಾವಸ್ಥೆಯಲ್ಲಿದ್ದಾಗ ನೆರೆಹೊರೆಯ ಭಾಷೆಗಳಿಂದ ತೀವ್ರವಾದ ಪೈಪೋಟಿಯನ್ನು ಎದುರಿಸ್ತಾ ಇದ್ದಂಥ ಕಾಲದಲ್ಲಿ ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಚಿತ್ರ ಸಾಹಿತಿಯಾಗಿ, ಗೀತ ರಚನೆಕಾರರಾಗಿ, ಸವ್ಯಸಾಚಿಯಾಗಿ ದುಡಿದವರು ಹುಣಸೂರು ಕೃಷ್ಣಮೂರ್ತಿಯವರು. ಹುಣಸೂರು ಕೃಷ್ಣಮೂರ್ತಿಯವರನ್ನು ಕುರಿತು ಡಾಕ್ಟರೇಟ್ ಮಾಡಿರುವಂಥ ಡಿ ಸತೀಶ್ ಚಂದ್ರ ಅವರು ಮೈಸೂರಿನಿಂದ ಇವತ್ತು ನಮ್ಮ ಮನಸಾರೆ ಕಾರ್ಯಕ್ರಮಕ್ಕಾಗಿ ನಮ್ಮ Studio ಗೆ ಬಂದಿದ್ದಾರೆ. ನಿಮಗಾಗಿ ಅವರನ್ನು ಮಾತಾಡಿಸ್ತಾ ಇದ್ದೀನಿ. ಈ ಒಂದು ಕೆಲಸವನ್ನು ಅವರು ಯಾವ ರೀತಿಯಲ್ಲಿ ಕೈಗೊಂಡರು, ಅದರ ಹಿಂದೆ ಏನೆಲ್ಲ ಶ್ರಮ ಇದೆ, ಏನೆಲ್ಲ ವಿಶೇಷಗಳಿದೆ, ಅದೆಲ್ಲವನ್ನು ನಿಮಗೆ ಅವರ ಮುಖಾಂತರವೇ ತಿಳಿಸಿಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಜೊತೆ ನಾವು ಟೆಲಿಫೋನ್ನಲ್ಲಿ ಭಾಳ ಮಾತಾಡಿದ್ದೀವಿ. ನೇರವಾಗಿ ನಿಮ್ಮನ್ನು ನೋಡಬೇಕಾಗಿತ್ತು ಹಾಗೂ ನೀವು ಮಾಡಿರುವಂಥ ಒಂದು ಕೆಲಸವನ್ನು ನಾಡಿಗೆ ಪರಿಚಯಿಸಬೇಕಾಗಿತ್ತು. ಈಗಾಗಲೇ ಅದು ಪುಸ್ತಕ ರೂಪದಲ್ಲಿ, ಅಕ್ಷರ ರೂಪದಲ್ಲಿ ನಾಡಿಗೆ ಪರಿಚಯ ಆಗಿದೆ. ಚಿತ್ರಲೋಕದ ಅಭಿಜಾತ ಮೇರು ಹುಣಸೂರು ಕೃಷ್ಣಮೂರ್ತಿ, ನೀವು ಡಾಕ್ಟರೇಟ್ ಮಾಡಿ ಹೊರತಂದಿರುವಂಥ ಒಂದು ಪುಸ್ತಕ.
ಹೌದು ಸರ್.
ಇದಲ್ಲದೆ ನೀವು ಕನ್ನಡ ಚಿತ್ರರಂಗದ ಅಮೃತ ಮಹೋತ್ಸವ ಪುಸ್ತಕ ಮಾಲೆಯಲ್ಲಿ ಕೂಡ ಹುಣಸೂರು ಕೃಷ್ಣಮೂರ್ತಿ ಅವರನ್ನು ಕುರಿತಂತೆ ಒಂದು ಪುಟ್ಟ ಪುಸ್ತಕವನ್ನು ಬರೆದಿದ್ದೀರಿ. ಇದೂ ಅಲ್ಲದೆ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಕನ್ನಡ ಸಾಹಿತ್ಯ ಮತ್ತು Kannada Cinema ಈ ಪುಸ್ತಕದ ನಿರ್ಮಾಣದಲ್ಲಿ ಕೂಡ ನಿಮ್ಮ ಪಾತ್ರ ಇದೆ.
ಹೌದು ಸರ್.
ಸತೀಶ್ ಚಂದ್ರ ಅವರೇ, ನನಗೆ ತುಂಬ ಆಶ್ಚರ್ಯ ಆಗೋದೇನು ಅಂದರೆ, ಒಂದು ಕಾಲದಲ್ಲಿ ಸಿನಿಮಾ ಹಾಗೂ ವಿದ್ಯಾಭ್ಯಾಸ ಎರಡು ಬೇರೆ ಬೇರೆ ಧ್ರುವಗಳು ಅಂತ ಭಾವಿಸಿರುವಂಥ ಒಂದು ಕಾಲ ಇತ್ತು.
ಖಂಡಿತ.
ಸಿನಿಮಾ ನೋಡಿದ್ರೆ ಹುಡುಗ ಕೆಟ್ಟೋಗ್ತಾನೆ, ವಿದ್ಯೆ ಕಲಿಯೋದಿಲ್ಲ, ಅವನ ಬದುಕನ್ನು ಕಟ್ಕೊಳ್ಳೋಕ್ಕಾಗಲ್ಲ, ಈ ರೀತಿಯಾದ ಒಂದು ಮನೋಭಾವ ನಮ್ಮಲ್ಲಿತ್ತು, ಅಂದರೆ ಸಮಾಜದಲ್ಲಿ ಇತ್ತು.
ಹೌದು. ಹೌದು ಹೌದು, ಖಂಡಿತ.
ಆದರೆ ಈಗ ಎಷ್ಟೋ ವರ್ಷಗಳಾದ ಮೇಲೆ ನೋಡಿದ್ರೆ ನಿಮ್ಮಂಥ ವಿದ್ಯಾವಂತರು ಕೂಡ ಸಿನಿಮಾದಿಂದ ಎಷ್ಟು ಪ್ರಭಾವಿತರಾಗಿದ್ದೀರಿ, ಅದರಿಂದ ನಿಮ್ಮ ವೃತ್ತಿಯಲ್ಲಿ ಏನೆಲ್ಲ ಒಂದು ಸಾಧನೆಯನ್ನು ಮಾಡಿದ್ದೀರಿ, ಜೊತೆಗೆ ಸಮಾಜಕ್ಕೆ ನೀವು ಏನೆಲ್ಲವನ್ನು ಕೊಡ್ತಾ ಇದ್ದೀರಿ, ಇದನ್ನು ನೋಡಿದಾಗ ನಮ್ಮ ಸಾಮಾಜಿಕ ಚಿಂತನೆಗಳಿಗೆ ಸಿನಿಮಾ ಕೊಡುಗೆ ಕೂಡ ತುಂಬ ಇದೆ ಅನ್ನೋದು ಅರಿವಿಗೆ ಬರ್ತಾ ಇದೆ. ಇದನ್ನು ನಮ್ಮ ಜನ ಅರ್ಥ ಮಾಡ್ಕೋಬೇಕು. ಹಾಗೂ ಡಾಕ್ಟ್ರೇಟ್ ಮಾಡೋದಕ್ಕೆ ದೊಡ್ಡ ದೊಡ್ಡ ಯಾವುದೋ ವಿಚಾರದ ಬಗ್ಗೆನೇ ಮಾಡಬೇಕು ಅಂತ ಇಲ್ಲ.
ಹೌದು.
ಸಿನಿಮಾ ಕಲಾವಿದರ ಬಗ್ಗೆ, ಸಿನಿಮಾ ನಿರ್ದೇಶಕರ ಬಗ್ಗೆ ಕೂಡ ಡಾಕ್ಟರೇಟ್ ಮಾಡ್ಬೋದು ಅನ್ನೋದಕ್ಕೆ ನಿಮ್ಮಂಥ ಅನೇಕರು ಮಾದರಿಯಾಗಿದ್ದಾರೆ. ಹಿಂದೆ ನಮ್ಮ ವಾಹಿನಿಗೆ ಡಾಕ್ಟರ್ ಶ್ರೀನಿವಾಸ್ ಪ್ರಸಾದ್ ಅವರು ಬಂದಿದ್ದರು.
ಹೌದು,
ಅವರು ಸಹ ಉದಯಶಂಕರ್ ಅವರ ಬಗ್ಗೆ ಡಾಕ್ಟರೇಟ್ ಮಾಡಿರೋದು.
ಅವರು ಉದಯಶಂಕರ್ ಅವ್ರ ಬಗ್ಗೆ ಒಂದು MPhil ಸಂಪ್ರಬಂಧವನ್ನು ತುಂಬ ಒಳ್ಳೆಯ ಪುಸ್ತಕ ತಂದಿದ್ದಾರೆ.
ಹಾಂ, ಹೌದು ಹೌದು ಹೌದು
ಆನಂತರ ಅವರು ದೊಡ್ಡರಂಗೇಗೌಡರ ಬಗ್ಗೆ ಅವರ ಕಾವ್ಯ ಕುರಿತು ಡಾಕ್ಟರೇಟನ್ನು ಮಾಡಿದ್ದಾರೆ.
ಹೌದು ಹೌದು, ಹಾಂ, ಅದನ್ನು ಡಾಕ್ಟರೇಟ್ ಮಾಡಿದ್ದಾರೆ.
ತುಂಬ ಒಳ್ಳೆಯ ಕೆಲಸ ಅದು ಉದಯಶಂಕರ್ ಅವ್ರ ಬಗ್ಗೆ ಆಗಿರೋದು.
ನಿಮಗೆ ಹುಣಸೂರು ಕೃಷ್ಣಮೂರ್ತಿಗಳ ಬಗ್ಗೆನೇ ಮಾಡಬೇಕು ಈ ಥೀಸಿಸನ್ನು ಅಂತ ಯಾಕೆ ಅನ್ನಿಸ್ತು?
ಸರ್, ಇದು ತುಂಬ ಒಳ್ಳೆಯ ಪ್ರಶ್ನೆ. ಯಾಕೆಂದರೆ ನೀವು ಹೇಳಿದ ಹಾಗೆ ಅಕಾಡೆಮಿಕ್ ಕ್ಷೇತ್ರದಲ್ಲಿ ಸಿನಿಮಾನ ಕುರಿತು ಚರ್ಚೆ ಮಾಡೋದನ್ನು ಹಿಂದೆ ಅಷ್ಟು ಕೆಲಸ ನಡೀತಿರಲಿಲ್ಲ ನಮ್ಮಲ್ಲಿ.
ಹ್ಞೂ
ಬೇರೆ ಬೇರೆ ಭಾಷೆಗಳಲ್ಲಿ ಅದು ನಡೆದಿದೆ.
ಹ್ಞೂ ಹ್ಞೂ
ಕನ್ನಡದ ಮಟ್ಟಕ್ಕೆ ಹೇಳೋದಾದರೆ ಸ್ವಲ್ಪ ವಿರಳವಾಗಿ ಕೆಲಸಗಳು ನಡೀತಾ ಇತ್ತು.
ನಡೀತಾ.
ಆದರೆ ಇತ್ತೀಚಿನ ವರ್ಷಗಳಲ್ಲಿ ಇದನ್ನು ತುಂಬ ಒಂದು ಭಾಳ ಮುಖ್ಯವಾದ ವಾಹಿನಿಯಲ್ಲಿ ಇದನ್ನು ಅಭ್ಯಾಸ ಮಾಡುವಂಥ ಒಂದು ಪರಿಪಾಠ ಇತ್ತೀಚೆಗೆ ಬೆಳೀತಾ ಇರೋದು ಒಂದು ಆರೋಗ್ಯಕರವಾದ ಬೆಳವಣಿಗೆ ಮತ್ತು ಒಂದು ಶೈಕ್ಷಣಿಕ ಸಂಶೋಧನಾ ಕ್ಷೇತ್ರಕ್ಕೆ ಒಂದು ಹೊಸ ಆಯಾಮನ ತಂದುಕೊಟ್ಟಂಗೆ ಆಗುತ್ತೆ ಅನ್ನೋದು ಎಲ್ಲರ ಅಭಿಪ್ರಾಯ.
ಹ್ಞೂ ಹಾಂ, ಬೆಳವಣಿಗೆ. ಹೌದು ಹೌದು. ಹ್ಞೂ ಹ್ಞೂ
ಈ ಹಿನ್ನೆಲೆಯೂ ಇದಕ್ಕೊಂದು ಕಾರಣ ಇರ್ಬೋದು ನಾನು ಇದನ್ನು ಆಯ್ಕೆ ಮಾಡ್ಕೊಂಡಿರೋದಕ್ಕೆ.
ಹ್ಞೂ ಹ್ಞೂ
ಮತ್ತು ಬಹಳ ಮುಖ್ಯವಾಗಿ ನನಗೆ ಇದನ್ನು ಅಭ್ಯಾಸ ಮಾಡ್ಬೇಕಾದ್ರೆ ನಾನು ಬಾಲ್ಯಕ್ಕೆ ಹೋಗ್ಬೇಕಾಗತ್ತೆ.
ಹ್ಞೂ ಹ್ಞೂ
ನಾನು ಬಾಲ್ಯದಲ್ಲಿ ನಾನು ಸಿನಿಮಾಗಳನ್ನು ನೋಡಿಕೊಂಡು ಹೆಚ್ಚು ಬೆಳೆದವನು.
ಹಾಂ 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 ಹ್ಞೂ
ಯಾಕೆಂದರೆ ಅವಾಗ ನಿಮಗೆ ಗೊತ್ತಿರೋ ಹಾಗೆ 60, 70 ಈ ದಶಕಗಳಲ್ಲಿ ನಮಗೆ ದೂರದರ್ಶನ ಏನು ಇಲ್ಲದೇ ಇದ್ದಾಗ ಸಿನಿಮಾ ಮಾಧ್ಯಮನೇ ನಮಗೆ ತುಂಬ ಬಹಳ ಮುಖ್ಯ ಅನ್ನಿಸ್ತಾ ಇತ್ತು.
ಹೌದು, ಏನೂ ಇಲ್ಲ, ಸಿನಿಮಾ ಬಿಟ್ಟರೆ ಬೇರೆ ಇಲ್ಲ. ಹೌದು.
ಅದರಲ್ಲೂ ಕೆಲವರು ನಮ್ಮಂಥವ್ರು ತುಂಬ ಆಸಕ್ತಿ ವಹಿಸ್ಕೊಂಡು ಸಿನಿಮಾನ ನೋಡ್ತಾ ಇದ್ದ ಉದಾಹರಣೆಗಳು ಇದೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಕೆಲವರು ಶೈಕ್ಷಣಿಕವಾಗಿ ಮುಂದುವರಿಬೇಕು, ಓದಬೇಕು ಅನ್ನೋ ಒಂದು ಭಾವನೆ ಇತ್ತು.
ಹೌದು.
ಸಿನಿಮಾ ನೋಡ್ತಾನೆ ಅನ್ನೋದೇ ಒಂದು ಕೆಲವರಿಗೆ ಭಾಳ ಬೇಜಾರಿನ ಸಂಗತಿನೂ ಆಗಿತ್ತು.
ಹ್ಞೂ
ಕೆಲವ್ರಿಗೆ ಈ ಸಿನಿಮಾ ನೋಡ್ತಾನೆ, ಇವನು ಏನಾಗ್ತಾನೋ ಏನೋ ಅನ್ನೋ ಒಂದು ಭಾವನೆ ಹಿರಿಯರಲ್ಲಿ ಇದ್ದಿದ್ದು ಸಹಜ ಆವಾಗ.
ಹೌದು. ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ
ಆದರೆ ನನ್ನ ಮಟ್ಟಿಗೆ ಹೇಳೋದಾದರೆ ಇದೊಂಥರ ಭಾಳ ವಿಚಿತ್ರವ ಅಂತ ಅನ್ನಿಸ್ಬೋದು ನಮಗೆ.
ಹ್ಞೂ
ನನಗೆ ನಮ್ಮ ಅಜ್ಜಿಯಿಂದ ಇದು ಪ್ರೇರಣೆ ಸಿಕ್ತು ಸಿನಿಮಾ ನೋಡೋಕ್ಕೆ.
ಸಿನಿಮಾ ನೋಡೋದಕ್ಕೆ. ಹಾಂ ಹಾಂ
ಯಾಕೆಂದ್ರೆ ನಾನಿನ್ನು ಆವಾಗ 5-6 ವರ್ಷದ ಹುಡುಗ.
ಹಾಂ ಹಾಂ ಹಾಂ
ನಮ್ಮ ಅಜ್ಜಿ ನನ್ನ ಸಿನಿಮಾ ಕರ್ಕೊಂಡೋಗೋರು. ನಮ್ಮ ಊರು ಪಿರಿಯಾಪಟ್ಟಣ ಅಂತ ಮೈಸೂರು ಜಿಲ್ಲೆಯಲ್ಲಿದೆ.
ಹಾಂ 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 ಹಾಂ
ಅಲ್ಲಿ ನಮ್ಮ ತಾತ ಸಂಸ್ಕೃತ, ಕನ್ನಡ ಇದರಲ್ಲಿ ಒಂದು ವಿದ್ವತ್ತನ್ನು ಪಡ್ಕೊಂಡು ಅವರು ಉಪಾಧ್ಯಾಯರ ಕೆಲಸ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಆನಂತರ ನಮ್ಮ ತಂದೆ, ನಮ್ಮ ತಾತ ತಿಮ್ಮಪ್ಪಯ್ಯ ಶಾಸ್ತ್ರಿಗಳು ಅಂತ, ನಮ್ಮ ಅಜ್ಜಿ ವಿಶಾಲಾಕ್ಷಮ್ಮ ಅಂತ, ನಮ್ಮ ತಂದೆ ದಕ್ಷಿಣಾಮೂರ್ತಿಗಳು ಅಂತ.
ಹ್ಞೂ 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 ಹ್ಞೂ
ಅವರು ಆ ಕಾಲಕ್ಕೇ ಸಾಹಿತ್ಯವನ್ನು ತುಂಬ ಚೆನ್ನಾಗಿ ಓದ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ಒಂದು ಮಿಡ್ಲ್ ಸ್ಕೂಲಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಜೊತೆಗೆ ಅವ್ರಿಗೆ ಈ ಸಾಹಿತ್ಯ, ಸಂಸ್ಕೃತಿ, ಕಲೆಗಳ ಬಗ್ಗೆ ಅಪಾರವಾದ ಆಸಕ್ತಿ.
ಹ್ಞೂ ಹ್ಞೂ
ಜೊತೆಗೆ ನಮ್ಮ ಮನೆ ವಾತಾವರಣ ಹೇಗಿತ್ತು ಅಂದರೆ ಪುಸ್ತಕಮಯವಾದ ವಾತಾವರಣ.
ಹ್ಞೂ ಹಾಂ
ಇವತ್ತಿಗೂ ಕೂಡ ನಮ್ಮ ಮನೆಯಲ್ಲಿ ಸಾವಿರಾರು ಪುಸ್ತಕಗಳಿದೆ.
ಹ್ಞೂ
ಇದು ನಮ್ಮ ತಂದೆ ಆ ಒಂದು ಕೊಡುಗೆಯಾಗಿ ನಮಗೆ ಕೊಟ್ಟಿರೋದು.
ಹ್ಞೂ ಹ್ಞೂ
ಆ ನಂತರದ ದಿನಗಳಲ್ಲಿ ನಾನು ಅದನ್ನು ಸಂಗ್ರಹಿಸ್ತಾ ಬಂದೆ ಒಂದು ಹವ್ಯಾಸವಾಗಿ.
ಹ್ಞೂ ಹ್ಞೂ
ಸಿನಿಮಾ ಬಗ್ಗೆ ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ನಮ್ಮ ಅಜ್ಜಿ ನನ್ನ ಆಗ ಪ್ರತಿ ಸಿನಿಮಾಕ್ಕೆ ಕರ್ಕೊಂಡೋಗೋರು.
ಹ್ಞೂ ಹ್ಞೂ
ನನಗೆ ಅಷ್ಟೇನು ಅರ್ಥ ಆಗ್ತಿತ್ತಿಲ್ಲ, ಏನೋ ಒಂದು ಅಲ್ಲಿ ಬೊಂಬೆ ಕುಣಿತಾ ಇದೆ, ಮನರಂಜನೆ ಇಷ್ಟು ದೃಷ್ಟಿಲಿ ಇಟ್ಕೊಂಡು ನಾನು ಸಿನಿಮಾನ ನೋಡ್ತಾ ಇದ್ದು ಉದಾಹರಣೆ.
ಹಾಂ ಹೌದು. ಹ್ಞೂ ಹ್ಞೂ ಹಾಂ
ಅವಾಗ ನಮ್ಮೂರಲ್ಲಿ ಟೆಂಟ್ ಇತ್ತು.
ಟೆಂಟ್ ಸಿನಿಮಾಗಳಲ್ಲಿ ನಾವು ನೋಡ್ತಿದ್ವಿ, ನಿಮಗೆ ಗೊತ್ತು.
ಹೌದು ಹೌದು
ಹಿಂದೆ ಒಂದು ಬಟ್ಟೆ ಟೆಂಟು, 7 ಗಂಟೆ ಮೇಲೆ ಸಿನಿಮಾ ಶುರು ಆಗ್ತಾಯಿತ್ತು.
ಹೌದು.
ಆ ನಂತರ ನಾವು ಸಿನಿಮಾಕ್ಕೆ ಹೋಗ್ತಿದ್ವಿ. ಆ ನಂತರದ ವರ್ಷಗಳಲ್ಲಿ ಏನಾಯ್ತು, ಸ್ವಲ್ಪ ನನಗೆ ಬುದ್ಧಿ ಬಂದಮೇಲೆ 1970ರಲ್ಲಿ ನಮ್ಮೂರಲ್ಲಿ ಒಂದು ಚಿತ್ರಮಂದಿರ ನಿರ್ಮಾಣ ಆಯಿತು.
ಹ್ಞೂ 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 ಹ್ಞೂ
ತುಂಬ ಒಳ್ಳೆ ಚಿತ್ರಮಂದಿರ ಇವತ್ತಿಗೂ ಓದಿದೆ, ಶ್ರೀ ಮಹದೇಶ್ವರ ಸ್ವಾಮಿ ಚಿತ್ರಮಂದಿರ ಅಂತೇಳಿ.
ಹ್ಞೂ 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 ಪಿರಿಯಾಪಟ್ಟಣದಲ್ಲಿ.
ತುಂಬ ಅದ್ಭುತವಾದ ಒಂದು ಪಿರಿಯಾಪಟ್ಟಣದಲ್ಲಿ.
ಹ್ಞೂ
ಆಗ ನನಗೆ ಒಂದು ಕುತೂಹಲ ಜಾಸ್ತಿ ಆಯಿತು ಸಿನಿಮಾ ಬಗ್ಗೆ.
ಹ್ಞೂ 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 ಹ್ಞೂ
ಆಗ ನಮ್ಮ ತಂದೆ ನನ್ನ ಕರ್ಕೊಂಡು ಹೋಗೋರು, ನಮ್ಮ ಅಜ್ಜಿನೂ ಕರ್ಕೊಂಡು ಹೋಗೋರು.
ಹ್ಞೂ ಹ್ಞೂ
ನನಗೆ ಜ್ಞಾಪಕ ಇರೋ ಹಾಗೆ ನಮ್ಮೂರಲ್ಲಿ ಮೊದಲನೇ ಸಿನಿಮಾ 1970ರಲ್ಲಿ ಡಾಕ್ಟರ್ Rajkumar ನಡೆಸಿರುವ ಕರುಳಿನ ಕರೆ ಸಿನಿಮಾ ಬಂತು.
ಹ್ಞೂ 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 ಹ್ಞೂ
ನಮಗೆ ಬಹಳ ಕುತೂಹಲ.
ಹ್ಞೂ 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 ಹ್ಞೂ
ಅದು ಉದ್ಘಾಟನೆ ದಿನ ನಮಗೆಲ್ಲ ಸಿಹಿ ವಿತರಣೆ ಆಯಿತು. ಆಮೇಲೆ ಆ ಸಿನಿಮಾ ಮಾಲೀಕರು ನಮ್ಮ ತಾತನ ವಿದ್ಯಾರ್ಥಿ ಶ್ರೀಮಾನ್ ಪುಟ್ಟಪ್ಪನವರು ಅಂತ, ಅವರು ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಉದ್ಘಾಟನೆಗೆಲ್ಲ ಕರ್ಕೊಂಡು ನಮ್ಮ ತಾತನ ಗೌರವಿಸಿದ್ದು ನನಗೆ ಈಗಲೂ ನೆನಪಲ್ಲಿದೆ.
ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ಆನಂತರ ನಮ್ಮ ತಂದೆ ಜೊತೆ ಸಿನಿಮಾಕ್ಕೆ ಹೋದೆ.
ಹ್ಞೂ ಹ್ಞೂ
ಆಗ ನನಗೆ ಆ ಸಿನಿಮಾ ಬಗ್ಗೆ ಸ್ವಲ್ಪ ಕುತೂಹಲ ಶುರುವಾಯಿತು.
ಹ್ಞೂ
ಆಮೇಲೆ ನಾನು ಪ್ರತಿ ಸಿನಿಮಾಗಳಿಗೂ ಹೋಗ್ತಾಯಿದ್ದೆ.
ಹ್ಞೂ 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 ಹ್ಞೂ
ಒಂದು ಹುಚ್ಚು ಅಂತಲೇ ಹೇಳಬೇಕು. ನಾನೊಂದು ಬಾಯ್ಪಾಠ ಮಾಡ್ಕೊಂಡ್ಬಿಟ್ಟಿದ್ದೆ ಯಾವ್ಯಾವ ಸಿನಿಮಾ ನಮ್ಮೂರಲ್ಲಿ ಬಂದಿದೆ ಅಂತ.
ಹಾಂ <laughs>
ಈಗಲೂ ನನಗೆ ನೆನಪಿರೋ ಹಾಗೆ 4 ಸಿನಿಮಾ ಮೊದಲನೇದು ನನ್ನ ಜ್ಞಾಪಕ ಇದೆ.
ಹ್ಞೂ
ಆಗ ಒಂದು ಕನ್ನಡ, ಒಂದು ತಮಿಳು, ಒಂದು ಹಿಂದಿ, ತಿರ್ಗಾ ಕನ್ನಡ, ಈಗ ಒಂದು ಆರ್ಡ್ರಲ್ಲಿ ಸಿನಿಮಾ ಬರ್ತಾಯಿತ್ತು.
ಹ್ಞೂ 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 ಬರ್ತಾಯಿತ್ತು. ಹಾಂ
ಆಮೇಲೆ ನಮ್ಮ ಮನೆ ಪಕ್ಕದ ಮನೆಯಲ್ಲೇ ಶ್ರೀಮಾನ್ ಗೋಪಾಲರಾವ್ ಅಂತ ಇದ್ದರು.
ಹ್ಞೂ
ಅವರ ಚಿತ್ರಮಂದಿರದ ಮಾಲೀಕರು ಮತ್ತು ಅವರ ಇಡೀ ವ್ಯವಹಾರಗಳಿಗೆ ಅಕೌಂಟೆಂಟ್ ಆಗಿದ್ದರು. ಮತ್ತು ಸಿನಿಮಾ ತರಕ್ಕೆ ಹೋಗ್ತಾಯಿದ್ರು, ಬಾಕ್ಸ್ ತರಕ್ಕೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಾನು ಅವ್ರನ್ನ ಕೇಳೋದು, ನೆಕ್ಸ್ಟ್ ಯಾವ ಸಿನಿಮಾ ಆಗ್ತೀರಿ, ಏನು ಸಮಾಚಾರ, ಇದು ಸುಮ್ಮನೆ ನಮಗೆ ತುಂಬ ಫ್ಯಾಮಿಲಿ ಫ್ರೆಂಡ್ ನಮ್ಗೆ ಅವರು.
ಹ್ಞೂ ಓ, ಯಾವ್ದು ಬರುತ್ತೆ ಅಂತ. <laughs> ಹಾಂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ಏನಾಯಿತು, ಅವರೆಲ್ಲ ಹೇಳೋರು, ಮೊದಲನೇ ಸಿನಿಮಾ ಕರುಳಿನ ಕರೆ, ಎರಡನೇದು ರಹಸ್ಯ ಪೊಲೀಸ್ ಅಂತ BR Pantulu ಅವ್ರದ್ದು, ಮೂರನೇದು ದುನಿಯಾ ಅಂತ ಒಂದು ಸಿನಿಮಾ, ನಾಲ್ಕನೇದು ಕಪ್ಪು ಬಿಳುಪು.
ಹ್ಞೂ ಹೌದೌದು. ಹಾಂ ಹ್ಞೂ ಹ್ಞೂ ಹ್ಞೂ
ಕಪ್ಪು ಬಿಳುಪು ನಮ್ಗೆ ಯಾತಕ್ಕೆ ಆಸಕ್ತಿ ಬಂತು ಕರುಳಿನ ಕರೆ ಅಂದರೆ, ಒಂದು ಅವಿನಾಭಾವ ಸಂಬಂಧ ಇದೆ.
ಹ್ಞೂ ಹ್ಞೂ
ಪುಟ್ಟಣ್ಣ ಕಣಗಾಲ್ ಅವರು ನಮ್ಮ ತಾಲೂಕಿನವರ.
ಹಾಂ ಹಾಂ
ಆಗೆಲ್ಲ ಪುಟ್ಟಣ್ಣ ಕಣಗಾಲ್ ಬಗ್ಗೆ ತುಂಬ ಮಾತಾಡೋರು.
ಹ್ಞೂ
ಕಣಗಾಲ್ ಪುಟ್ಟಣ್ಣ ನೋಡಿ ಪಿರಿಯಾಪಟ್ಟಣ ತಾಲೂಕು ನಮಗೊಂದು ಹೆಮ್ಮೆ, ನಮ್ಮ ತಾಲೂಕಿನವ್ರು ಈ ಸಿನಿಮಾನ ತೆಗೆದಿದಾರಲ್ಲ.
ಹ್ಞೂ ಹಾಂ ಹ್ಞೂ ಹ್ಞೂ
ನಾನು ಹಾಗೆ ಬೆಳೆಸ್ಕೋತಾ ಬಂದೆ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಏನಾಯಿತು, ಸುಮ್ಮನೆ ಬರ್ತಾ ಇತ್ತಿಲ್ಲ ನಾನು. ಸಿನಿಮಾ ನೋಡ್ಕೊಂಡು ಬಂದಮೇಲೆ ಟಿಪ್ಪಣಿ ಬರೆದಿರೋದು, ಆ ಸಿನಿಮಾ ಯಾರು ತಯಾರಿಸಿದ್ದಾರೆ, ಯಾವ ಪ್ರೊಡಕ್ಷನ್ನು, ಏನು ಗೊತ್ತು, ಸುಮ್ಮನೆ ಅದು ಏನು ಸಂಶೋಧನೆ ದೃಷ್ಟಿಯಿಂದ ಅಂತಲ್ಲ, ಒಂದು ಡೈರಿ ಬರ್ದಂಗೆ ಎಲ್ಲ ಬೈಯೋರು ನಮ್ಮ ಸ್ನೇಹಿತರು, ಏನು ಪಾಠ ಓದ್ಕೊಳ್ದೇನೆ ಈ ಸಿನಿಮಾದ್ದೆಲ್ಲ ಬರ್ಕೊಂಡು ಕೂತಿರ್ತೀಯಲ್ಲ 24, ನನಗೇನೋ ಒಂದು ಕುತೂಹಲ.
ಹಾಂ ಹಾಂ ಹ್ಞೂ ನಿಮಗೆ ಏನೇನು ಗೊತ್ತಿದೆಯೋ ಅದನ್ನೆಲ್ಲ ಬರೆಯೋದು. ಹಾಂ, ಒಂದು ಡೈರಿ ಬರೆದ ಹಾಗೆ. ಹ್ಞೂ ಹಾಂ <laughs>
ಹಾಗಾಗಿ ಏನಾಯಿತು, ಅದು ಬರ್ತಾ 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 ಗಂಭೀರವಾಗಿ ತಗೊಳ್ಳೋ ಮಟ್ಟಕ್ಕೆ ಬಂತು.
ನೋಡಿ, ಅವತ್ತು ಹಾಗೆ ಬರ್ಕೊಂಡಿದ್ದಕ್ಕೆ ನಿಮಗೆ ಒಂದು ಡಾಕ್ಟರೇಟ್ ಮಾಡುವಂಥದ್ದೊಂದು ವೇದಿಕೆ ನಿರ್ಮಾಣ ಆಯ್ತು ಅದಕ್ಕೆ.
ಹೌದು, ನಿಜವಾಗ್ಲೂ ಒಂದು ಪವಾಡ ಅನಿಸುತ್ತೆ ನನಗಿದು ನೋಡೋದಾದ್ರೆ. ಇದು ನಿಜವಾಗ್ಲೂ ನನ್ನ ಕನಸಲ್ಲೂ ಯೋಚನೆ ಮಾಡ್ತಿಲ್ಲ.
<chuckles> ಹಾಂ ಹಾಂ
ಆನಂತರ PUCಗೆ ಬಂದೆ, ಎಲ್ಲ ಅಲ್ಲಿ ಪಿರಿಯಾಪಟ್ಟಣದಲ್ಲಿ ಮುಗಿಸ್ಕೊಂಡೆ.
ಹ್ಞೂ ಹ್ಞೂ
ಮೈಸೂರಿಗೆ ಮಹಾರಾಜಾಸ್ ಕಾಲೇಜಿಗೆ ಓದಕ್ಕೆ ಬಂದೆ ನಾನು, BAನ ಕನ್ನಡ ಮೇಜರ್ ತೊಗೊಂಡು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಸ್ವಲ್ಪ ಸಾಹಿತ್ಯ ಮತ್ತು ಸಿನಿಮಾ, ಕನ್ನಡ ಮೇಜರ್ ನಂದು.
ಹಾಂ ಹಾಂ
ನನಗೆ ಸ್ವಲ್ಪ ಸೀರಿಯಸ್ ಆಗಿ ತೊಗೊಳಕ್ಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
ಪ್ರತಿ ವಾರ ಮೈಸೂರಲ್ಲಿ ರಿಲೀಸ್ ಆಗೋ ಎಲ್ಲ ಸಿನಿಮಾ ನೋಡ್ತಿದ್ದೆ.
ಹ್ಞೂ
ಆಮೇಲೆ ಭಾನುವಾರ ಅಲ್ಲಿ ಗಣೇಶ ಥಿಯೇಟ್ರ್ ಅಂತ ಇತ್ತು, ಅಲ್ಲಿ ರೆಗ್ಯುಲರಾಗಿ ಇಂಗ್ಲೀಷ್ ಸಿನಿಮಾ ಹಾಕೋರು.
ಹ್ಞೂ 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 ಹ್ಞೂ
ಮಾರ್ನಿಂಗ್ ಶೋಗೆ ಹಳೇ Kannada Cinema ಹಾಕೋರು. ನನಗೆ ಹಳೇ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ಅಂದರೆ ತುಂಬ ಇಷ್ಟ.
ಹಾಂ ಹ್ಞೂ
ಆಮೇಲೆ ಅಲ್ಲಿ ವಾಲ್ ಪೋಸ್ಟ್ ಅಂಟಿಸೋದನ್ನೆಲ್ಲ ನೋಡೋದು ನಂಗೆ ಭಾಳ ಖುಷಿ.
ಹೌದು
ನಮ್ಮೂರಲ್ಲೂ ಅಷ್ಟೇ, ಥಿಯೇಟ್ರ್ ಮುಂದೆ ಅವ್ರು ನಿಂತ್ಕೊಳ್ಳೋದು, ವಾಲ್ ಪೋಸ್ಟ್ ಹೇಗೆ ಅಂಟಿಸ್ತಾರೆ ನೋಡೋದು.
ಹೌದು ಹೌದು ಹೌದು. ಹ್ಞೂ
ಆಮೇಲೆ ಆಪ್ರೇಟ್ರು ನಮಗೆಲ್ಲ ಪರಿಚಯ ಇದ್ದರು, ಅವ್ರನ್ನ ಭೇಟಿ ಮಾಡೋದು, ಇದೆಲ್ಲ ಒಂದು ನನಗೆ ಹವ್ಯಾಸವಾಗಿ ಬೆಳೆಯೋಕ್ಕೆ ಶುರುವಾಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದನ್ನು ಸೀರಿಯಸ್ ಆಗಿ ನಾನು ತಗೊಂಡೆ. ಈಗ ವಿದ್ಯಾಭ್ಯಾಸನೂ ಮುಗೀತು.
ಹ್ಞೂ ಹ್ಞೂ ಹ್ಞೂ
ಮುಗಿದ ನಂತರ ನಾನು BA ಮುಗಿಸ್ಕೊಂಡ್ಮೇಲೆ MA ಓದೋಕ್ಕೆ ಬೆಂಗಳೂರಿಗೆ ಬಂದೆ, ಜ್ಞಾನಭಾರತಿ.
ಹ್ಞೂ ಹ್ಞೂ
ಅಲ್ಲಿ ಬಂದಮೇಲೆ ನನಗೆ ತುಂಬ ಒಳ್ಳೆಯ ವಾತಾವರಣ ಸಿಕ್ತು.
ಹ್ಞೂ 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 ಹ್ಞೂ
ಸಾಹಿತ್ಯ, ಸಿನಿಮಾ ಇತ್ಯಾದಿಗಳ ಬಗ್ಗೆ ನನಗೆ ಒಂದು ಆಸಕ್ತಿ ಬಂತು.
ಹ್ಞೂ
ಅದಕ್ಕಿಂತ ಮುಂಚೆ ನಮ್ಮ ಗುರುಗಳು ನನಗೆ ಯಾರು ಇವತ್ತು ಡಾಕ್ಟರೇಟ್ ಇದಕ್ಕೆ ಮಾರ್ಗದರ್ಶಕರಾಗಿದ್ದಾರೆ, ಡಾಕ್ಟರ್ PK Rajashekhar ಅಂತೇಳಿ, ಅವರು ನನಗೆ ಈ ಸಿನಿಮಾ ಬಗ್ಗೆ ತುಂಬ ಚರ್ಚೆಯನ್ನು ಮಾಡಿಸ್ತಾಯಿದ್ರು.
ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ನಾನು ಬರೆದಿದ್ನೆಲ್ಲ ತೊಗೊಂಡಾಗ ಅವ್ರಿಗೆ ತೋರಿಸ್ತಿದ್ದೆ.
ತೋರಿಸ್ತಾ ಇದ್ರಿ.
ನಾನು ಬೆಂಗಳೂರಲ್ಲೇ ಓದ್ತಿದ್ದೆ.
ಹ್ಞೂ
ಆಗ ನಮಗೆ ನಮ್ಮ ಬರಗೂರು ರಾಮಚಂದ್ರಪ್ಪನವರು ಸರ್ರು ಪ್ರೊಫೆಸರ್ ಆಗಿದ್ದರು, ಡಾಕ್ಟರ್ GS ಶಿವರುದ್ರಪ್ಪನವರು, ಚಿದಾನಂದ ಮೂರ್ತಿಗಳು, ಲಕ್ಷ್ಮೀನಾರಾಯಣ ಭಟ್ರು, KV ನಾರಾಯಣವರು, DR Nagaraju, ಕಂಬಾರರು, ಇವರೆಲ್ಲ ನನಗೆ ಪಾಠ ಮಾಡಿದ್ದ.
ಹ್ಞೂ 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 ದಿಗ್ಗಜರು. ಹ್ಞೂ ಹ್ಞೂ ಅವರಲ್ಲಿ ಅನೇಕರು ಸಿನಿಮಾದಲ್ಲೂ ಕೆಲಸ ಮಾಡಿದ್ದಾರೆ.
ಸಿನಿಮಾದಲ್ಲೂ ಇದ್ರಲ್ಲ, ನನಗೆ ಅದು ಕುತೂಹಲ ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಬೆಂಗಳೂರಿಗೆ ಬಂದ ತಕ್ಷಣ ಏನಾಯಿತು, ವಾರಕ್ಕೆ 5 ಸಿನಿಮಾ ನೋಡ್ತಿದ್ದೆ ಸರ್ ನಾನು.
ಹ್ಞೂ
ಆ ಶನಿವಾರ ಭಾನುವಾರ ನಮಗೆ ರಜಾ ಇತ್ತು ಕಾಲೇಜ್ಗೆ, ಕ್ಯಾಂಪಸ್ಗೆ.
ಹಾಂ ಹಾಂ ಹಾಂ
ಶನಿವಾರ ಆಗ ಹಿಮಾಲಯ ಮತ್ತು ಕೆಂಪೇಗೌಡ ಈ 2 ಥಿಯೇಟ್ರಲ್ಲೂ ಹಳೆಯ ಸಿನಿಮಾ ಹಾಕೋರು, ಅದನ್ನು ರೆಗ್ಯುಲರ್ ನೋಡ್ತಿದ್ದೆ.
ಹೌದು ಹಾಕ್ತಾಯಿದ್ರು. ಹ್ಞೂ
ಆಮೇಲೆ ಭಾನುವಾರ ಸಾಮಾನ್ಯ 2 ಸಿನಿಮಾ, ಶನಿವಾರ ಭಾನುವಾರ.
ಹಾಂ
ಇನ್ನು ಮಧ್ಯದಲ್ಲಿ ನಮ್ಮ ಕಸಿನ್ಸ್ ಜೊತೆ ಇನ್ನೊಂದು ಸಿನಿಮಾ, ಒಟ್ಟು 5 ಸಿನಿಮಾ ನೋಡ್ತಿದ್ದೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಅದು ಒಂಥರ ವಿಪರೀತನೇ ಆಗೋಗಿತ್ತು. ಕೆಲವರು ಬೈತಾನೂ ಇದ್ದರು, ನೀನು ಓದೋದಿಲ್ಲ ಹಿಂಗೆ ಆಗ್ಬಿಟ್ರೆ ಹಾಳಾಗ್ಬಿಡ್ತೀಯಾ ಅಂತ ಅಂದರು.
ಹಾಂ
ಆದರೆ ನಾನು ವಿದ್ಯಾಭ್ಯಾಸದ ಕಡೆಗೂ ಹೆಚ್ಚು ಗಮನ ಕೊಟ್ಟೆ.
ಹಾಂ
ಆನಂತರ ಅಲ್ಲೊಂದು ತಿರುವು ಸಿಕ್ತು ನನಗೆ.
ಹ್ಞೂ
ಅಲ್ಲಿ ಏನಾಯಿತು, MA ಓದ್ಬೇಕಾದ್ರೆ ಶಾಸನಗಳು ಮತ್ತು Karnataka ಸಾಂಸ್ಕೃತಿಕ ಚರಿತ್ರೆ ಅನ್ನೋ ಒಂದು ಪೇಪರಲ್ಲಿ
ಹ್ಞೂ ಹ್ಞೂ ಹ್ಞೂ
Rajkumar ಅವರ ಹೆಸರಲ್ಲಿ ಒಂದು ಗೋಲ್ಡ್ ಮೆಡಲ್ ಇಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
Rajkumar ಸನ್ಮಾನ ಸಮಿತಿಯವರು ಆ ಒಂದು ಗೋಲ್ಡ್ ಮೆಡಲ್ ಇಟ್ಟಿದ್ರು.
ಹ್ಞೂ ಹ್ಞೂ
ಯಾರು ಹೈಯೆಸ್ಟ್ ಮಾರ್ಕ್ಸ್ ತಗೋತಾರೆ ಆ ಪೇಪರಲ್ಲಿ ಅವ್ರಿಗೆ ಈ ಗೋಲ್ಡ್ ಮೆಡಲ್ ಅಂತ.
ಹ್ಞೂ ಹಾಂ
ನನಗೇನಾಗೋಯ್ತು, Rajkumar ಅವರ ಹೆಸರು ಕಳೆದ ತಕ್ಷಣ, ಯಾಕೆಂದ್ರೆ ನಾನು ತುಂಬ ಚಿಕ್ಕ ವಯಸ್ಸಿಂದಲೂ ನಾನು ಅವ್ರನ್ನ ಆರಾಧನಾ ಭಾವನೆಯಿಂದಲೇ ನೋಡಿ, ಇವತ್ತಿಗೂ ಹಂಗೆ ಅನ್ಸುತ್ತೆ ನನಗೆ.
ಹಾಂ
ಅವ್ರ ಸಿನಿಮಾ ನೋಡ್ತಿದ್ರೆ ಉಳಿದ ಎಲ್ಲರ ಸಿನಿಮಾ ಬಗ್ಗೆನೂ ನನಗೆ ಗೌರವ ಇದೆ, ಎಲ್ಲರ ಸಿನಿಮಾನೂ ನೋಡ್ತೀನಿ ನಾನು, ಆ ಥರ ಏನಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ನನಗೆ ವಿಶೇಷವಾಗಿ ಇವರ ಸಿನಿಮಾಗಳನ್ನ ನೋಡ್ಕೊಂಬರ್ತಾ ಇದ್ನಲ್ಲ, ಚಿನ್ನದ ಪದಕ ಇವ್ರ ಹೆಸರಲ್ಲಿದೆ, ಇದನ್ನ ಏನಾರ ಮಾಡಿ ನಾನು ತಗೊಳ್ಳೇಬೇಕು ಅನ್ನೋ ಒಂದು ಹಠ ಮಾಡಿ ಸ್ವಲ್ಪ ಸೀರಿಯಸ್ ಆಗಿ ಓದೋಕ್ಕೆ ಶುರು ಮಾಡಿದೆ.
ಹ್ಞೂ ಹಾಂ ಹಾಂ ಹಾಂ
ಆ ವರ್ಷ ಆ ಪತ್ರಿಕೆಗೆ ನನಗೆ Rajkumar ಸನ್ಮಾನ ಸಮಿತಿ ಚಿನ್ನದ ಪದಕ ಮತ್ತು 5ನೇ ರ್ಯಾಂಕ್ ಬಂತು. ಇದು ನನ್ನ ಜೀವನದಲ್ಲಿ ತುಂಬ ಮರೆಯೋಕ್ಕಾಗದೇ ಇರೋಂಥ ದಿನ. ನನಗೆ ನಿಜವಾಗ್ಲೂ ಒಂದು ಒಳ್ಳೆಯ ಪ್ರಶಸ್ತಿ ಅಂತಲೇ ನಾನು ಇವತ್ತಿಗೂ ಅಂದ್ಕೊಂಡಿದ್ದೀನಿ. ನಾನು ಅಷ್ಟು ತುಂಬ ಗೌರವದಿಂದ ಅದನ್ನು ನಾನು ನೋಡ್ತಾ ಇದ್ದೀನಿ. ಕಾರಣ ಸಿನಿಮಾದಲ್ಲಿ ಅವರು ಮಾಡಿದಂಥ ಅಚೀವ್ಮೆಂಟ್ ಇದೆಯಲ್ಲ, ಅದ್ರ ಬಗ್ಗೆ ಈಗ ಬೇಕಾದಷ್ಟು ಬಂದಿದೆ, ನಾನೇನು ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ.
ಹೌದು, ಹೌದು,
ಅದನ್ನು ನಾವು ಯಾತಕ್ಕೆ ಈ ದಿಕ್ಕಿನಲ್ಲಿ ಸಿನಿಮಾನ ಅಧ್ಯಯನ ಮಾಡಬಾರ್ದು ಅಂತ ಯೋಚನೆ ಶುರುವಾಗಿ ಅದರ ಫಲವಾಗಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ನಾನು 2001ರಲ್ಲಿ PhD ಪದವಿಗೆ ನೋಂದಾವಣೆ ಮಾಡಿಕೊಂಡೆ. ಆಗ ನಮ್ಮ ಮೇಷ್ಟ್ರು doctor PK Rajashekhar sir ಅಂತ, ಅವರು ಜಾನಪದ ವಿದ್ವಾಂಸರು ಇಡೀ Karnataka ದಲ್ಲಿ, ಮತ್ತು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಅವರು ಮಾರ್ಗದರ್ಶನ ಮಾಡಿದ್ರು. ಅವರು ನನಗೆ ಈ ವಿಷಯವನ್ನು ಸೂಚಿಸಿದ್ರು.
ಅಲ್ಲ, ನಿಮಗೆ ಬೇರೆ ಯಾವ ವಿಚಾರನೂ ಬೇರೆ ವ್ಯಕ್ತಿಗಳು ಯಾರು ಮನಸ್ಸಿನಲ್ಲಿ ಬರಲಿಲ್ವಾ?
ಬಂದಿತ್ತು. ಅಷ್ಟೊತ್ತಿಗೆ Rajkumar ಅವ್ರ ಬಗ್ಗೆ ಒಂದು ಸಿನಿಮಾ ಥೀಸಿಸ್ ಬಂದಿತ್ತು, ಡಾಕ್ಟರ್ Rajkumar ಅವ್ರ ಬಗ್ಗೆ. ಆನಂತರ ಪುಟ್ಟಣ್ಣ ಕಣಗಾಲ್ ಅವ್ರ ಬಗ್ಗೆ ಕೆಲವರು ಮಾಡ್ತಾ ಇದ್ರು. ಆಮೇಲೆ ಪುಟ್ಟಣ್ಣ ಕಣಗಾಲ್ ಅವ್ರ ಬಗ್ಗೆ ತುಂಬಾ ಒಳ್ಳೆ ಪುಸ್ತಕಗಳು ಬಂದಿತ್ತು, Rajkumar ಅವ್ರ ಬಗ್ಗೆ ಅದ್ಭುತವಾದ ಪುಸ್ತಕಗಳು ಬಂದಿತ್ತು. ನಾನು ಅವಾಗ ಇನ್ನೇನು ಮಾಡ್ಬೋದು ಹೊಸದು ಅಥವಾ ಪರಿಚಯ ಆಗದೇ ಇರೋರ್ದು ಯಾರ್ದಾರೋ ಇದೆಯಾ ಅಂತ ಯೋಚನೆ ಮಾಡಿದಾಗ ನಮ್ಮ ಮೇಷ್ಟ್ರು ಇದು ನಿನಗೆ ಎಲ್ಲ ದೃಷ್ಟಿಯಿಂದನೂ ಕನ್ನಡ ಚಿತ್ರರಂಗದ ಪ್ರಾತಸ್ಮರಣೀಯರಲ್ಲಿ ಒಬ್ಬರಾಗಿರುವಂತಹ ಹುಣಸೂರು ಕೃಷ್ಣಮೂರ್ತಿಗಳು. ಯಾಕೆಂದರೆ ಅವರು ಸಾಹಿತಿಯಾಗಿ, ನಿರ್ಮಾಪಕರಾಗಿ, ನಿರ್ದೇಶಕರಾಗಿ, ಕಲಾವಿದರಾಗಿ ಎಷ್ಟು ಕೆಲಸ ಮಾಡಿದ್ದಾರೆ. ಮೂಕಿಯಿಂದ ಟಾಕಿವರೆಗೆ ಅವರ ಚಿತ್ರರಂಗದ ಕೊಡುಗೆ ಇದೆಯಲ್ಲ ತುಂಬ ದೊಡ್ಡದು. ನೀನು ಈ ವಿಷಯದ ಬಗ್ಗೆನೇ PhD ಮಾಡಬೇಕು ಅಂತ ಹೇಳಿದಾಗ ನನಗೆ ತುಂಬ ಸಂತೋಷ ಆಗಿ ಅದನ್ನು ಒಪ್ಕೊಂಡೆ, ಅದನ್ನು ಶುರು ಮಾಡಿದೆ. ಇದಕ್ಕೆ ತುಂಬ ನನಗೆ ಸಹಕಾರ ನಮ್ಮ ತಂದೆ ದಕ್ಷಿಣಾಮೂರ್ತಿಗಳು ಮತ್ತು ನಮ್ಮ ತಾಯಿ ಗಿರಿಜಮ್ಮನವರು ಅಂತೇಳಿ ಅವರು ತುಂಬ ಎಂಕರೇಜ್ ಮಾಡಿದ್ರು. ಜೊತೆಗೆ ನನ್ನ ಧರ್ಮಪತ್ನಿ ರಾಜೇಶ್ವರಿ ಅಂತ, ಅವ್ರೀಗ ಮಹಾರಾಣಿ ಮೈಸೂರು ಇದರಲ್ಲಿ ಕಾಲೇಜಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವರು ನನಗೆ ತುಂಬ ಎಂಕರೇಜ್ ಮಾಡಿದ್ರು ಈ ವಿಚಾರದಲ್ಲಿ ಮುಂದುವರಿಯೋದಕ್ಕೆ ಹೆಚ್ಚು ನನಗೆ ಮೋಟಿವೇಶನ್ನ ಮಾಡಿದ್ರು. ಹೀಗಾಗಿ ನಾನು ಇವತ್ತೇನಾರ ನೆನೆಸ್ಕೋಬೇಕಾದ್ರೆ ನಮ್ಮ ಅಜ್ಜಿ, ನಮ್ಮ ತಂದೆ, ನಮ್ಮ ತಾಯಿ, ಧರ್ಮಪತ್ನಿ, ನಮ್ಮ doctor PK Rajashekhar sir, ಇವರೆಲ್ಲ ಈ ಒಂದು ಇದರಲ್ಲಿ ಹಿಂದೆ ನಿಂತ್ಕೊಂಡು ಅವರ ಒಂದು ಶಕ್ತಿಯಿಂದ ನಾನು ಈ ಕೆಲಸನ ನಿರ್ವಹಿಸಿದ್ದೀನಿ.
ಕೆಲಸದ ಹಿಂದೆ ಬೆನ್ನೆಲುಬಾಗಿ ನಿಂತವರು.
ಜೊತೆಗೆ ಫೋಟೋಗಳನ್ನ ತೆಗೆಯೋದು ಇತ್ಯಾದಿ ಕೆಲಸಗಳನ್ನು ನನ್ನ ಮಗ ವಿನೀತ್ ಅಂತ, ಅವನು ಒಂದು ಕಂಪ್ನಿಲಿ ಕೆಲಸ ಮಾಡ್ತಿದ್ದಾನೆ, ಅವನು ವೈಲ್ಡ್ ಫೋಟೋಗ್ರಾಫರು, ಅವನು ನನಗೆ ಸಹಾಯ ಮಾಡೋದು. ಜೊತೆಗೆ ನನ್ನ ತಮ್ಮ ಗಿರೀಶ್ ಚಂದ್ರ ಅಂಥೇಳಿ ಅವನು ನನ್ನ ಜೊತೆ ಓಡಾಟಕ್ಕೆಲ್ಲ ಬಂದ. ಆ ನಂತರ ಇಲ್ಲಿ ಬೆಂಗಳೂರಿನ ಕೆಲಸಗಳನ್ನ ನೋಡ್ಕೊಳ್ಳೋದಕ್ಕೆ ನನ್ನ ಕಸಿನ್ ಸುನಿಲ್ ದಾಳಿಯವರು ಅಂತ ಇದ್ದಾರೆ, ಅವರು ನನಗೆ ಇಲ್ಲಿ ಓಡಾಟಕ್ಕೆ ಇದನ್ನು ಮಾಡಿದ್ರು. ಇದು ಆರಂಭದ ಒಂದು ಹೆಜ್ಜೆ ಇಟ್ಟೆ.
ಹೆಜ್ಜೆ.
ಆ ಬಂದಮೇಲೆ ಏನಾಯಿತು, ನನಗೆ ಯಾರೂ ಗೊತ್ತಿಲ್ಲ ಸಿನಿಮಾದವರು.
ನನಗೆ ಒಬ್ಬ ಸಾಮಾನ್ಯ ಚಿತ್ರ ಪ್ರೇಮಿಯಾಗಿ ನಾನು ಈ ಕೆಲಸನ ಶುರು ಮಾಡಿಬಿಟ್ಟೆ ಉತ್ಸಾಹದಿಂದ. ಯಾರನ್ನು ಭೇಟಿ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಹಾಂ.
ಆ ಸಂದರ್ಭದಲ್ಲಿ ನನ್ನ ತಂಗಿ ಹರಿಣಿ ಅಂತ ಇದ್ದಾಳೆ, ಮತ್ತು ಅವ್ರ ಗಂಡ Anand ಅಂತ, ಅವ್ರ ತಂದೆ ಸುಬ್ರಹ್ಮಣ್ಯಂ ಅಂತ, ಅವರು ಸಬ್ ರಿಜಿಸ್ಟರ್ ಆಗಿ ರಿಟೈರ್ಡ್ ಆಗಿದ್ದರು.
ಹ್ಞೂ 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 ಹ್ಞೂ
ಅವ್ರಿಗೆ ಈ ಸಾಹಿತ್ಯ, ಸಂಸ್ಕೃತಿ, ಕಲೆಗಳ ಆಸಕ್ತಿ ಇತ್ತು.
ಹ್ಞೂ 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 ಹ್ಞೂ
ಮಂಡ್ಯದಲ್ಲಿದ್ದರು. ಅವರ ಇನ್ನೊಬ್ಬ ಮಗನೇ ಇವತ್ತು ಚಲನಚಿತ್ರ ರಂಗದ ಮತ್ತು ನಾಟಕ ರಂಗದಲ್ಲಿ ಕೆಲಸ ಮಾಡ್ತಿರುವಂಥ ಹೆಸರಾಗಿರುವಂಥ ಮಂಡ್ಯ ರಮೇಶ್ ಅವರು.
ಓಹೋ.
ಅವರು ನನಗೆ ಅವ್ರ ತಂದೆ ಸುಬ್ರಹ್ಮಣ್ಯಂ ಅವರು ಮಂಡ್ಯಕ್ಕೆ ಹೋದಾಗ ನಿಮಗೊಬ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಅಲ್ಲೊಬ್ಬರು ಕೆ ಪ್ರಹ್ಲಾದರಾವ್ ಅಂತ ಇದ್ದರು ಮಂಡ್ಯದಲ್ಲಿ, ಸಾಂಸ್ಕೃತಿಕ ಸಂಘಟನೆ ಎಲ್ಲ ಮಾಡೋರು.
ಹ್ಞೂ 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 ಹ್ಞೂ
ಅವರು ಪರಿಚಯ ಮಾಡಿಕೊಟ್ರು. ನಾನು ಕೇಳಿದೆ, ಸರ್ ಏನು ಮಾಡೋದು ನಂಗೆ ಗೊತ್ತಾಗ್ತಿಲ್ಲ, ಯಾರನ್ನು ಭೇಟಿ ಮಾಡಬೇಕು?
ಹ್ಞೂ
ಆಗ ಅವರು ವಾರ್ತಾ ಮತ್ತು ಪ್ರಚಾರ ಇಲಾಖೆಯಲ್ಲಿ ಕೆಲಸದಲ್ಲಿದ್ದಂತಹ ಆನಾ ಪ್ರಹ್ಲಾದರಾವ್ ಅವ್ರನ್ನ ಭೇಟಿ ಮಾಡಿ, ಅವರು ಸ್ವಲ್ಪ ಈ ಸಿನಿಮಾ ಬಗ್ಗೆ ಎಲ್ಲ ಬರೀತಿರ್ತಾರೆ, ಅವರು ನಿಮಗೆ ಪರಿಚಯ ಮಾಡಿಕೊಡ್ತಾರೆ, ನೀವು ಹೋಗಿ ಅಂತ.
ಹ್ಞೂ ಹ್ಞೂ
ನಾನು ಮಾರನೇ ದಿನ ಬೆಂಗಳೂರಿಗೆ ಬಂದು ಅವ್ರನ್ನ ಭೇಟಿ ಮಾಡಿ ಅವರ ಆಫೀಸಲ್ಲಿ ತುಂಬ ನನಗೆ ಅವರು ಸಹಾಯ ಮಾಡಿದ್ರು.
ಹ್ಞೂ ಹ್ಞೂ
ತುಂಬ ಪ್ರೀತಿಯಿಂದ ನನ್ನನ್ನು ಕರ್ಕೊಂಡು ಊಟ ಎಲ್ಲ ಹಾಕಿಸಿ ಅವ್ರ ಮನೆಗೆ ಕರ್ಕೊಂಡೋಗಿ ನನಗೆ ಕೆಲವು ಪಟ್ಟಿ ಕೊಟ್ಟರು, ಇಂತಿಂಥವ್ರು ನೀವು ಭೇಟಿ ಮಾಡಬೇಕು.
ಹ್ಞೂ ಹ್ಞೂ ಹಾಂ
ಆಗ ಅವರು ನನಗೆ ಹೇಳಿದ್ದ ಭಾಳ ಒಳ್ಳೆಯ ಒಂದು ಮಾರ್ಗದರ್ಶಕರು ಮತ್ತು ಸಂಪನ್ಮೂಲ ವ್ಯಕ್ತಿ ಅಂದರೆ ನಮ್ಮ NS Sridhar ಮೂರ್ತಿಗಳು.
ಹ್ಞೂ ಹಾಂ.
ಆಗ ಅವರು ಮಲ್ಲಿಗೆಯಲ್ಲಿ ಸಂಪಾದಕರ ಕೆಲಸ ಮಾಡ್ತಿದ್ದರು.
ಸಂಪಾದಕರಾಗಿದ್ದರು. ಹೌದು ಹೌದು ಹೌದು.
ಮತ್ತು ನಾನು ಅವ್ರದ್ದು ಓದ್ತಿದ್ದೆ.
ಹ್ಞೂ ಹ್ಞೂ
ನಾನಾಗ ಫೋನ್ ನಂಬರ್ ಇಸ್ಕೊಂಡು ಶ್ರೀಧರ್ ಮೂರ್ತಿಯವ್ರಿಗೆ ಫೋನ್ ಮಾಡಿದೆ.
ಹ್ಞೂ ಹ್ಞೂ
ತುಂಬ ಖುಷಿಪಟ್ಟರು ಅವರು. ಬನ್ನಿ ಒಂದ್ಸಲ ಇದನ್ನು ಭೇಟಿ ಮಾಡಿ ಅಂದರು. ಹೋಗಿ ಕಚೇರಿಲಿ ಭೇಟಿ ಮಾಡಿದೆ.
ಹ್ಞೂ ಹ್ಞೂ
ಆಗ ಅವರೊಂದು ಮಾತು ಹೇಳಿದ್ರು, ನಂಗೆ ಇವತ್ತು ನನಗೆ ಜ್ಞಾಪಕ ಇದೆ.
ಹ್ಞೂ
ನೋಡಿ, ಸುಮಾರು ಜನ ಬರ್ತಾರೆ PhD ಮಾಡ್ತೀವಿ ಸಿನಿಮಾ ಬಗ್ಗೆ ಅಂತ, ಒಂದು 4 ದಿನ ಮಾಡ್ತಾರೆ, ಆಸಕ್ತಿನೂ ವಹಿಸೋದಿಲ್ಲ.
ಹೌದು. ಹಾಂ. ಹ್ಞೂ
ನೀವು ಸೀರಿಯಸ್ಸಾಗಿ ಕೆಲಸ ಮಾಡೋದಾದ್ರೆ ಮಾಡಿ, ಇಲ್ಲದಾದರೆ ಇದು ಏನು ಪ್ರಯೋಜನ ಆಗಲ್ಲ ಅನ್ನೋ ಒಂದು ಕಿವಿ ಮಾತು ಹೇಳಿದ್ರು.
ಹ್ಞೂ ಹ್ಞೂ
ನನಗೆ ಅನ್ನಿಸ್ತು, ನಿಜ ಇಲ್ಲ ಅವ್ರು ಹೇಳ್ತಿರೋದು ನ್ಯಾಯವಾಗಿದೆ.
ಹೌದು.
ಇಲ್ಲ ಸರ್, ನಾನು ಏನೇ ಆಗಲಿ ಹಿಡಿದ ಹಠನ ಸಾಧನೆ ಮಾಡಿ ಮಾಡ್ತೀನಿ ಸರ್ ಅಂಥೇಳಿ ನಾನು ಅವತ್ತಿಂದ ಅವರ ಮಾರ್ಗದರ್ಶನ ಪಡ್ಕೊಂಡು ನನಗೆ ತುಂಬ ಸಹಾಯನ ಮಾಡಿದ್ರು.
ಹ್ಞೂ
ಹೀಗಾಗಿ ಆರಂಭದ ದಿನಗಳಲ್ಲಿ ಆನಾ ಪ್ರಹ್ಲಾದರಾಯರು ಮತ್ತು ಶ್ರೀಧರ ಮೂರ್ತಿಗಳು ಇಬ್ಬರೂ ನನಗೆ ಒಂದು ಸಹಾಯವನ್ನು ಮಾಡಿದ್ರು.
ಹ್ಞೂ
ಹೀಗಾಗಿ ಇದು ಆರಂಭದ ಹೆಜ್ಜೆಗಳಾಗಿ ನನ್ನ PhDಗೆ ಒಂದು ಪ್ರೇರಣೆಯನ್ನು ಕೊಡ್ತು. ಜೊತೆಗೆ ನಮ್ಮ ಸೋದರತ್ತೆ ಒಬ್ಬರಿದ್ದರು, ಈಗಲೂ ಇದ್ದಾರೆ ಬೆಂಗಳೂರಲ್ಲಿ. ಅವರು ಸಿನಿಮಾ ನೋಡ್ತಿದ್ರು. ಅವರು ಟೀಚರ್ಸ್ ಟ್ರೈನಿಂಗ್ ಮೈಸೂರಲ್ಲಿ ಮಾಡ್ಬೇಕಾದ್ರೆ ನಮ್ಮ ಇನ್ನೊಬ್ಬರು ಅತ್ತೆ ಇದ್ದರು, ಸೀತಮ್ಮ ಅಂತ. ಅವರು ಕಲಾವಿದರ ಅಂತ ಬೇಲೂರು ರಾಘವೇಂದ್ರ ರಾಯರ ಮನೇಲಿ ಬಾಡಿಗೆಗಿದ್ದರು, ಬಿ ರಾಘವೇಂದ್ರ ರಾವ್ ಮನೇಲಿ.
ಹ್ಞೂ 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 ಬಿ ರಾಘವೇಂದ್ರ ರಾವ್.
ಅಲ್ಲೂ ಸ್ವಲ್ಪ ನನಗೆ ಇವೆಲ್ಲ ಚಿಕ್ಕ ವಯಸ್ಸಲ್ಲಿ ಒಂದು ಮೋಟಿವೇಶನ್ ಆಯಿತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಆರಂಭದ ಹೆಜ್ಜೆಗಳು.